ತಮ್ಮ ಹೆಸರು ಘೋಷಣೆ ಆದಾಗ ತಾವು ರಾಷ್ಟ್ರಪತಿಗಳ ಕಡೆಗೆ ಹೋಗ್ತಾ ಇದ್ರಲ್ಲ ಪುರಸ್ಕಾರ ತೆಗೆದುಕೊಳ್ಳೋದಕ್ಕೆ, ದ್ರೌಪದಿ ಮುರ್ಮು ಅವರ ಕಡೆ ಮೂರು ಜನ ಎದ್ದು ನಿಂತ್ಕೊಂಡು ಚಪ್ಪಾಳೆ ಹೊಡಿತಾ ಇದ್ರು, ಗಾಯತ್ರಿ ಮೇಡಮು, ಮಗಳು ಮತ್ತು ಅಳಿಯ. That is a biggest blessing.
Actually ಅವರು ಮೂರು ಕೂಡ ಆ ಥರ ನಿಂತ್ಕೊಳ್ಳೋರಲ್ಲ,
ಹ್ಞೂ
ಭಾಳ ಜನರು ನಿಂತ್ಕೊಳ್ತಿರ್ಲಿಲ್ಲ, ಅವರು ನಿಂತ್ಕೊಳ್ತಿರ್ಲಿಲ್ಲ. ಆದರೆ ಅಲ್ಲಿ ಕಾರ್ಯಕ್ರಮ ಶುರುವಾಗೋಕೆ ಮುಂಚೆ ಅಲ್ಲಿದ್ದ ಯಾರು ಇನ್ಚಾರ್ಜ್ ಯಾರ್ಯಾರಿದ್ದರು ಅವರು ಜನರ ಕುರಿತು, ನಿಮ್ಮ ನಿಮ್ಮವರಿಗೆ ನಾವು ಸನ್ಮಾನ ಮಾಡುವಾಗ ದಯವಿಟ್ಟು ನೀವು ಎದ್ದು ನಿಂತು ನೀವು ಚಪ್ಪಾಳೆ ತಟ್ಟಿದರೆ ಅಥವಾ ನಮಸ್ಕಾರ ಮಾಡಿದರೆ ಜನ ನೀವು ಅವನ ಕುಟುಂಬದವರು ಅಥವಾ ಆತ ನಿಮ್ಮ ಕುಟುಂಬದವರು ಅಂತ ಜನ ಗೊತ್ತಾಗಲಿ ಅಂತ ನಿಂತು ಅದು ಹೇಳಿದ್ದಕ್ಕೆ ಅವರು ನಿಂತು, ಇಲ್ಲಾಂದ್ರೆ ಅವರು ಭಾಳ ಯಾವ ಮೂರು ಭಾಳ ಶೈ
ಹ್ಞೂ ಹ್ಞೂ ಓಕೆ ಓಕೆ. ಹ್ಞೂ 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 ಹಾಂ ಅಲ್ವಾ? ಹೌದು.
ಹೌದು.
ನಿಮ್ಮ ಮಗಳನ್ನ ನಾನು ನೋಡಿದ್ದು first time.
ಹಾಗೆ ಕೂಡ ಬೇರೆಯವ್ರ ಕುಟುಂಬದವರು ಕೂಡ ನಿಂತಿದ್ದು ಅಲ್ಲಿ ಹೇಳಿದ್ರಿಂದ.
Okay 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 okay. ಮಗಳು ನಟನೆಗೆ ಆಸಕ್ತಿ ಇರಲಿಲ್ವಾ ಅಥವಾ ನೀವು ಡಿಸ್ಕರೇಜ್ ಮಾಡಿದ್ರಾ ಏನು ಅಂದರೆ?
ಇಲ್ಲ ಇಲ್ಲ, ನಾವು ಫ್ರೀಯಾಗೇ.
ಎಸ್.
ಸೊ ಅವು ಗಾಯತ್ರಿ ಕೂಡ ನಾನು ಕೂಡ ಹೇಳಿದೆ. ಇನ್ಫ್ಯಾಕ್ಟ್ ಬಹಳ ಜನ ಕೇಳಿದಾಗ ಒಂದು ಕಡೆ ಒಳ್ಳೆ ಇದೆ ಅಂತ ಗೊತ್ತಿದ್ದಾಗ ನಾನೇ ಒತ್ತಾಯ ಮಾಡಿದೆ, ಅವರು ಯಾವತ್ತೂ ಮಾಡಿದವರಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನೇ ಹೇಳಿದೆ, ತಾಯಿನೂ ನಟಿ, ನಾನೂ ನಟ, ಒಂದು ಮಾಡಿ ಒಂದು ರೆಕಾರ್ಡಿಗಂತ ಒಂದು ಇರಲಿ ಅಂತ ಹೇಳಿದ್ರೆ ಅವಳು ಕಣ್ಣೀರು ಬಂದುಬಿಟ್ಟಿತ್ತು.
ಎಸ್.
ಅಯ್ಯೋ ಅಯ್ಯೋ, ಕಣ್ಣೀರು ಹಾಕುವಂಥದ್ದೇನಿಲ್ಲ, ಇಷ್ಟ ಬೇಡ ಬೇಡ. ಅದು ಯಾಕೆಂದರೆ ಅವಳು ಶಾಲೆಯಲ್ಲಿ ಕಾಲೇಜಲ್ಲಿ ನಾಟಕದಲ್ಲಿ ಪಾರ್ಟ್ ಮಾಡಿದವಳು, ಈ ಕಥಕ್ ನೃತ್ಯ ಒಂದು ಅಷ್ಟು ವರ್ಷಗಳಿಂದ ಅಭ್ಯಾಸ ಮಾಡಿದವಳು. ಸೊ ಅದಕ್ಕೆ ಹೇಳಿದೆ. ಬಟ್ ಅವರಿಗೆ ಅದು ಇಷ್ಟ ಇಲ್ಲ. ಸೊ ನಾ ಕೇಳಿದೆ, ಏನು ನನಗೆ ಹೇಳ, ಏನಿಲ್ಲ, ಇದು ಶೂಟಿಂಗ್ನಲ್ಲಿ ಎಲ್ಲ ಜನ ಇಲ್ಲಿ ಕ್ಯಾಮ್ರಾ ಇರ್ತದೆ, ಇಷ್ಟೇ ಜನ, ಅದು ರೇಸ್ ಆ ಥರ ಆಗ್ತದೆ. ಒಂದು ಮನೆಯಲ್ಲಿ ಶೂಟಿಂಗ್ ಮಾಡಬೇಕು ಅಂತಂದರೆ ಆ ಥರ. ಬಟ್ ಏನು ಅಂದರೆ ಎಲ್ಲ ಕ್ಯಾಮ್ರಾ ಎಲ್ಲ ಅಲ್ಲಿ ಹತ್ತಿರ ಹತ್ತಿರ ಇರ್ತವೆ. ನನಗೆ ರಂಗಭೂಮಿ ಮೇಲೆ ಹಾಗಲ್ಲ, ಅಲ್ಲೊಂದು ರಂಗಮಂಚ ಇದೆ, ಅದರ ಮೇಲೆ ಪ್ರೇಕ್ಷಕರು ಅಷ್ಟು ದೂರ ಕೂತಿರ್ತಾರೆ, ಅದೇ ಕಂಫರ್ಟ್ ಝೋನು.
ಹ್ಞೂ ಅದು ಕಂಫರ್ಟ್.
ಅದು ಇಲ್ಲಿ ಇಲ್ಲ, ಅದು ನನಗೆ ಇಷ್ಟ ಇಲ್ಲ ಅಂತ. ಅವಳ ಗಂಡ ವಿವೇಕ್ ಶೆಟ್ಟಿ ಅಂತ ಅವನು, ಆತ ಕೂಡ
ನಾನು ಅವ್ರ ಪರಿಸ್ಥಿತಿ ನೆನಪಿಸ್ಕೋತಾ ಇದ್ದೆ ಸರ್. ಕೋ ಡೈರೆಕ್ಟರ್ ಯೋಗಿ ಹೇಳ್ತಾ ಇದ್ರು, ಸ್ಕ್ರಿಪ್ಟ್ ಓದಬೇಕು ಅಂದಾಗಲೇ ಭಯ ಆಗಿತ್ತಂತ ನಿಮ್ಮ ಎದುರಿಗೆ. ನಿಮ್ಮ ಮಗಳನ್ನ ಮದುವೆ ಮಾಡ್ಕೋತೀನಿ ಅಂತ ಹೇಳಕ್ಕೆ ಬಂದಾಗ ಪಾಪ ಹೆಂಗಾಗಿರ್ಬೇಕು ಅವ್ರಿಗೆ.
ಇಲ್ಲ, ಆತನ ಕ್ವೈಟ್ is bold. ಯಾಕಂದರೆ ಅವನು is in his field.
ಹ್ಞೂ
ಯಾಕಂದ್ರೆ ನಮಗೆ ಅದು ಗೊತ್ತಿಲ್ಲ, ನಾನು ಬ್ಯಾಂಕಲ್ಲಿ ಕೆಲಸ ಮಾಡಿದರು, ಬ್ಯಾಂಕಿಂಗ್ ಬಗ್ಗೆ ಸುಮಾರು ಗೊತ್ತಿದೆ.
ಎಸ್.
ನಮ್ಮಲ್ಲಿ ಬ್ಯಾಂಕ್ ಅಂದರೆ ಸಾಮಾನ್ಯವಾಗಿ ಡಿಪಾಸಿಟ್, ಠೇವಣಿದಾರರು ಇಡ್ತೀವಿ, ಇಡುಗಂಟು ಅಂತ ಕನ್ನಡದಲ್ಲಿ ಹೇಳ್ತೀವಿ, ಬಟ್ ಯಾರೂ ಉಪಯೋಗಿಸೋದಿಲ್ಲ ಅದನ್ನು.
ಸಾಲ ಕೊಡು, ಡೆಪಾಸಿಟ್ ಇಡು. ಹ್ಞೂ ಹ್ಞೂ ಹೌದು ಹೌದು ಹೌದು
ಡೆಪಾಸಿಟ್ ಇಡ್ತಾರೆ, ಅದರ ಮೇಲೆ ಲೆಂಡಿಂಗ್ ಆ ರೀತಿ ಅದು. ಆದರೆ ನಂತರ ಈ ವಿದೇಶದ ಆಫ್ಟರ್ 90s ನಂತರ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅಂತ ಏನು ಬಂದಿದೆ, ಅದು it is, I mean it is non banking, it is investors money.
ಹೌದು ಗ್ಲೋಬಲೈಸೇಷನ್ ಆದಮೇಲೆ. ಹ್ಞೂ S.
ಇದು ಯಾರೂ ಅದಕ್ಕೆ ಇಲ್ಲಿ ಡಿಪಾಸಿಟರ್ಸ್ ಇಲ್ಲ ಅದಕ್ಕೆ.
ಹ್ಞೂ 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 ಹ್ಞೂ
So it is non banking industry ಅನ್ನೋ ಆ ರೀತಿ ಹೋಗ್ತದೆ.
ಹೌದು ಹೌದು.
ಅದರಲ್ಲೇ ಅವನು ಪಳಗಿದವನು.
ಹ್ಞೂ ಹ್ಞೂ ಹ್ಞೂ
ಅವನು ಇನ್ಚಾರ್ಜ್ ಆಫ್ the ಒಂದು ಕಂಪ್ನಿಯಲ್ಲಿ ಇದ್ದಾನೆ, which is entire south incharge ಆಗಿದೆ.
Okay okay.
ಇದು Asianet news network ಪ್ರಸ್ತುತಿ.